ಬೆಂಗಳೂರು ಜೊತೆ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಕೆಲಸಗಳು ಯಾವ ಬೇಕಾದ್ ಹೆಂಗ್ ಬೇಗ ಟರ್ ಮಾಡ್ಬಿಡ್ತಾರೋ ನಮ್ಗಾದ್ ಅಭ್ಯಾಸ ಇಲ್ಲ ನಮ್ಗೆ ನಾವ್ ಏನ್ ಸತ್ಯ ಇದೆ ಅದೇ ಹೇಳುತ್ತೆ ಕುಮಾರ್ ಸ್ವಾಮಿಗೆ ಎಲ್ಲಾ ಗೊತ್ತಿದ್ದ ಯೂ ಟನ್ ಕುಮಾರಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿ ಮಾಡಿದ್ರು ನನ್ನ ವಕಲಿಗರ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಈ ಕೇಳಿ ನಾನು ಬೆಳೆದ್ ಕುಮಾರಸ್ವಾಮಿ ಗೊತ್ತಿದೆ ನನ್ನ ಕುಮಾರಸ್ವಾಮಿ ಜೊತೆ ಜನತಾದಲಕ್ಕೆ ಬಂದಿದ್ದು ನಾನು ಮುಂಚೆ ಇದ್ದು ಕಾಂಗ್ರೆಸ್ ಅಲ್ಲಿ ನಾನು ಜನತಾದಲ್ಲಿ ಬರಕ್ ಕಾಣ್ ಆದಿ ಚಿಂಚು ದಿದ್ರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಟ್ಟ ಅಲ್ಲಿ ಮಟ್ಟದಲ್ಲಿ ಬೆಳೆದಿರೋದು ನಾನು ಆದಿ ಚೆನ್ ಚಿನ್ಗಿರಿ ಮಠದಲ್ಲಿ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳ್ಳೋಕೆ ಕೇಳಿ ಸ್ವಾಮೀಜಿ ಬೆಂಗಳೂರು ಬಂದರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ನಾಲ್ಗುವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠದಲ್ಲಿ ಬೆಳೆದವರು ಕುಮಾರಸ್ವಾಮಿಗೆ ಗೊತ್ತಿದೆ ಕೇಳಿ ಸತ್ಯಾನಾಯನ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರು ಈಗ ನನ್ನ ಪಕ್ಷಕ್ಕೆ ಕಳಿಸಿದನೇ ದೊಡ್ಡ ಗುರುಗಳೇ ನಂದು ರೀ ಅವ್ರು ಯಾರು ಹೇಳ್ತಾರ ಬಿಡ್ತಾರೆ ನಂದು ನಾನು ಹೇಳ್ತಿಲ್ಲ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದ್ದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್ ನೀವ್ ಹೇಳ್ತಾರ ಕೇಳಿದ್ದೀನಿ ಈಗ ಇದೇ ಇದು ಮಾಧ್ಯಮದಲ್ಲಿ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದ್ದೀನಿ ಇದು ಹೇಳಿಕೆ ನಾನ್ ನೋಡಿದ ನನ್ ಗೊತ್ತಿಲ್ಲ ನಾನು ಇವತ್ತು ನೋಡಿ ಹೇಳ್ತೀನಿ ಇವರು ಯಾರು ಯೋಗೇಶ್ ಸೋತ್ರ ಅಂದ್ರೆ ಆಗ್ಬೋದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಜಮೀರವ್ರು ಬಂದಿದ್ದು ಅನುಕೂಲ ಆಯ್ತು ಹೇಳಿಕೆ ಅಂತ ಒಂದು ನಷ್ಟಾನು ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ ಪ್ಲಸ್ ಆಗಿದೆ ಫಸ್ಟ್ ಬ್ಲಸ್ ಅಂತ ಹೇಳಿದ್ರು ಅವರು ಬಂದಾದ್ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆಯಿಂದ ಇದಾಗಿದೆ ನಾನು ಹೇಳ್ತಿದ್ರಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡ್ತೀನಿ ಯೋಗೇಶ್ವರರು ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತದಲ್ಲಿ ಯೋಗೇಶ್ ಅವರು ಗೆಲ್ತಾರೆ ಬರೆದಿ ಕೊಡಿ